ಜೈ ಭೀಮ್ ಬಂಧುಗಳೇ, ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಧರ್ಮಸ್ಥಳಕ್ಕೆ ಭೇಟಿ ನೀಡಿದಂತ ಕೆಲವು ಭೇಟಿ ನೀಡಿರುವಂತಹ ಘಟನೆ ಬಗ್ಗೆ ನಾನು ನಿಮ್ಮೊಂದಿಗೆ ಮಾತನಾಡಬೇಕಂತ ಯೋಚನೆ ಮಾಡಿದ್ದೇನೆ. ಕಾರಣ ಇಷ್ಟೇ, ಧರ್ಮಸ್ಥಳಕ್ಕೆ ಭೇಟಿ ನೀಡಿದಂಥವರು ಸೌಜನ್ಯ ಮನೆಗೆ ಹೋಗಲಿಲ್ಲ. ಅದಷ್ಟು ಆದ್ರೆ ನಮಗೇನು ವಿಷಯ ಇರಲಿಲ್ಲ. ಅದರಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರುವಂಥದ್ದು ಅವರ ನಂಬಿಕೆಯಲ್ಲಿ ಧರ್ಮಸ್ಥಳಕ್ಕೆ ಹೋಗ್ಬೋದು ಅಥವಾ ಮಂಜುನಾಥನ ಏನೋ ದರ್ಶನ ಮಾಡ್ಬೇಕು ಅನ್ನೋಂಥದ್ದು ಹೋಗಿರ್ಬೋದು. ಆದ್ರೆ ಅಲ್ಲಿ ವಾತಾವರಣ ನೋಡ್ಬೇಕಾದ್ರೆ ಇಡೀ ಒಂದು ನಮ್ಮ ದೇಶದಲ್ಲಿ ಸದ್ದು ಮಾಡಿರುವಂತಹ ಅತ್ಯಾಚಾರಗಳಲ್ಲಿ ಸದ್ದು ಮಾಡಿರುವಂತಹ ಮತ್ತು ಇಡೀ ದೇಶದ ಜನರು ಏನು ಬೊಟ್ಟು ಮಾಡಿ ತೋರಿಸಿರುವಂತಹ ವ್ಯಕ್ತಿಗಳ ಜೊತೆ ಅವರು ಇರುವಂತಹ ನಮಗೆಲ್ಲ ತುಂಬಾ ನೋವಿನ ಸಂಗತಿ. ಇಂಥವರು ಅಪರಾಧಿಗಳನ್ನ ಏನು ಜೈಲಿಗೆ ಅಥವಾ ಏನು ಮರಣದಂಡನೆಗೆ ಒಂದು ತಳ್ತಾರ ಅನ್ನುವಂಥದ್ದು ನಮ್ಮ ಒಂದು ಪ್ರಶ್ನೆ. ಯಾಕಂತ ಹೇಳಿದ್ರೆ ಇಡೀ ನಮ್ಮ ದಕ್ಷಿಣ ಕನ್ನಡ ಆಗಿರ್ಬೋದು, ಈಗ ಪ್ರಸ್ತುತ ಕರ್ನಾಟಕ ದೇಶದಲ್ಲಿ ಸುದ್ದಿ ಮಾಡಿರುವಂತಹ ಸೌಜನ್ಯ ಪ್ರಕರಣ ಮತ್ತು ಅದರ ನೇರ ಆರೋಪಿಗಳು ಅಂತ ಹೇಳಿರುವಂತದ್ದು ಈ ಮುಖ್ಯಮಂತ್ರಿಗಳೇನ್ ಹೇಳ್ತೇವೆ, ನಾವು ಸಿಬಿಐಗೆ ಕೊಟ್ಟ ನಂತರ ನಮ್ಮ ಕೈ ತೊಳ್ಕೊಂಡಂಗೆ ನಮ್ಮ ಕೆಲಸ ಮುಗಿದೋಯ್ತು, ಅಲ್ಲಿ ನ್ಯಾಯ ಕೊಡಬೇಕು ಅನ್ನುವಂಥದ್ದು ಅವರ ತಲೆಯಲ್ಲಿ ಇಲ್ಲ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಅದೇ ರೀತಿಯಾಗಿ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಯಾರು ಯಮುನ ಸಾಫಲ್ಯನ ಕೊಂದಿದ್ದಾರೆ ಅನ್ನುವಂಥದ್ದನ್ನ mahesh shetty thimarodi ಅಥವಾ ಮತ್ತಿತರರು ಏನ್ ನೇರವಾಗಿ ಬೊಟ್ಟು ಮಾಡಿ ತೋರಿಸ್ತಾ ಇರ್ತಾರೋ ಅಂತವರ ಕೈಕಾಲುಗಳಿಗೆ ಬೀಳುವಂಥದ್ದು ನೋಡ್ಬೇಕಾದ್ರೆ ನಮಗೆ ತುಂಬಾ ಒಂದು ನೋವಿನ ಸಂಗತಿ ಆಗ್ತದೆ. ಮತ್ತೊಂದು ನೋಡಿ, ಗಮನಿಸಿ, ಪ್ರಜ್ವಲ್ ರೇವಣ್ಣನ ಒಂದು ಅತ್ಯಾಚಾರ ವಿಡಿಯೋ ಆಗಿದೆ. ಆತ ಯಾರನ್ನ ಕೊಲೆ ಮಾಡಿಲ್ಲ, ಆದ್ರೆ ಅತ್ಯಾಚಾರ ಮಾಡುವಂಥದ್ದು ಘೋರ ಅಪರಾಧ, ಅವನಿಗೆ ಮರಣದಂಡನೆ ಕೊಡ್ಬೇಕಂತ ನಾವು ಹೇಳ್ತೇವೆ. ಆದ್ರೆ ಅದರ ವಿರುದ್ಧವಾಗಿ ಮಾತಾಡುವಂತಹ ಕಾಂಗ್ರೆಸ್ಸಿಗರು ಅಥವಾ ಇತರ ವ್ಯಕ್ತಿಗಳು ಈ ಸೌಜನ್ಯಳ ಪರವಾಗಿ ಅಲ್ಲಿ ನಡೆದಿರುವಂತಹ ಅತ್ಯಾಚಾರಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಮೊನ್ನೆ ಸಿಂಪಲ್ ಆಗಿ ಏನು ಯಡಿಯೂರಪ್ಪ ಅವರು ಪೋಕ್ಸೋ ಪ್ರಕರಣದಲ್ಲಿ ಏನು ಒಳಗಾಗಿದ್ರು, ಆ ಪ್ರಕರಣದ ಏನು ಒಬ್ಬ ಹೆಂಗಸು ಆ ಮಹಿಳೆ ಸಾವನ್ನಪ್ಪಿದ್ದಾರೆ. ಅಂದ್ರೆ ಪ್ರತಿಯೊಂದು ಇದೇ ನಡೆದಿರುವಂತದ್ದ, ಯಾರು ಸಾಕ್ಷಿದಾರರಿದ್ದಾರೆ ಧರ್ಮಸ್ಥಳದಲ್ಲೂ ಅಷ್ಟೇ ನಡೆದಿರುವಂತದ್ದು, ಇದು ಅದೇ ತರ ನಡೀತಿರುವಂತದ್ದ ಅನ್ನುವಂಥದ್ದು ನನ್ನ ಪ್ರಶ್ನೆ. ಸಾಕ್ಷಿದಾರ ಯಾರಿರ್ತಾರೆ ಅವ್ರನ್ನೆಲ್ಲ ಒಂದು ಮುಗಿಸುವ ಒಂದು ಪ್ರಯತ್ನಗಳು ಈ ರಾಜಕೀಯ ಪಕ್ಷಗಳಾಗಿರ್ಬೋದು ಅಥವಾ ಏನು ಹಣವಂತರು ಇವರು ಮಾಡುವಂಥದ್ದು ಇದೇ ಕೆಲಸಗಳು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಜನರು ಇದರಲ್ಲಿ ಎಚ್ಚೆತ್ತುಕೊಳ್ಬೇಕು, ಜನರೇ ಅವೇರ್ನೆಸ್ ಆಗಬೇಕು ಅನ್ನೋ ನನ್ನ ಕೋರಿಕೆ ನಿಮ್ಮಲ್ಲಿ. ನೀವು ಯಾವತ್ತೂ ನಮ್ಮ ಜನ ಒಂದು ಸಮುದಾಯ ಅಥವಾ ಯಾವುದೇ ಒಂದು ಅತ್ಯಾಚಾರ ನಡೆದಿದೆ ಅಂತ ಹೇಳ್ಬೇಕಾದ್ರೆ ಅಲ್ಲಿ ಹೋಗುವಂಥದ್ದು ಕಡಿಮೆ ಮಾಡ್ತಾರೋ, ಯಾವಾಗ ನಮ್ಮ ಜನ ಎಲ್ಲಿ ನಮಗೆ ರಕ್ಷಣೆ ಇಲ್ಲ, ಇಲ್ಲಿ ಹೆಚ್ಚಿನ ಮಹಿಳೆಯರನ್ನ ಕೊಂದಿದ್ದಾರೆ ಅಂತ ಮಹಿಳೆಯರ ಅವೇರ್ನೆಸ್ ಆಗ್ತಾರೋ, ಆಗ ಮಾತ್ರ ನಾವು ಈ ಅತ್ಯಾಚಾರಿಗಳನ್ನ ಗಲ್ಲಿಗೇರಿಸುವಂತ ಸ್ಥಿತಿಯನ್ನು ನಿರ್ಮಾಣ ಮಾಡಬಹುದು. ನನ್ನ ಅನಿಸಿಕೆ ಪ್ರಕಾರ ಈ ಮುಖ್ಯಮಂತ್ರಿಗಳಿಗೆ ಅಥವಾ ಉಪಮುಖ್ಯಮಂತ್ರಿಗಳಿಗೆ ಅಥವಾ ಕೆಲವೊಂದು ರಾಜಕಾರಣಿಗಳಿಗೆ ಅಲ್ಲಿ ಧರ್ಮಸ್ಥಳಕ್ಕೆ ಹೋದ್ರೆ ಅಲ್ಲೇನೋ ಭಯ ಅಥವಾ ಅಲ್ಲಿ ಹೆಸರು ಹೇಳ್ಬಿಟ್ರೆ ನಮ್ಗೆ ಏನೋ ಆಗ್ಬಿಡುತ್ತೆ ಅನ್ನೋ ಒಂದು ಮೌಢ್ಯದಲ್ಲಿ ಇವರು ಬಿದ್ದಿದ್ದಾರೋ ಏನೋ, ಇಲ್ಲದ್ರೆ ಅವರು ಸೌಜನ್ಯ ಮನೆಗೆ ಹೋಗ್ಬೇಕಿತ್ತು. ನಾರಾಯಣ ಸಾಪಲ್ಯ ಮತ್ತು ಯಮುನ ಸಾಪಲ್ಯ ಅವರಿಗೆ ತೀರ್ಕೊಂಡಿದ್ದಾರೆ, ಅವರನ್ನು ಕೊಲೆ ಮಾಡಿದ್ದಾರೆ. ಅವರ ಕುಟುಂಬಸ್ಥರನ್ನ ಅವರು ಭೇಟಿಯಾಗಿ ಬರ್ಬೋದಿತ್ತು, ಅವರಿಗೆ ಸಾಂತ್ವನ ಹೇಳುವಂತ ಕೆಲಸಗಳನ್ನು ಇಲ್ಲಿವರೆಗೆ ಯಾರು ಮಾಡಲಿಲ್ಲ. ಹಾಗಾಗಿ ಬಂಧುಗಳೇ, ನೀವು ದಯವಿಟ್ಟು ತಿಳಿಸಿ, ನಾವೆಲ್ಲ ಒಂದಾಗಬೇಕು ಅನ್ನೋ ನನ್ನ ಕೋರಿಕೆ. ಯಾವ ರೀತಿ ಅವ್ರನ್ನ ಏನು ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಅನ್ನುವಂಥದ್ದನ್ನ ಕಾಮೆಂಟ್ ಮೂಲಕ ತಿಳಿಸಿ. ಮೊನ್ನೆ ಮುಖ್ಯಮಂತ್ರಿಗಳ ಒಂದು ಹೇಳಿಕೆ ಸೌಜನ್ಯ ಪ್ರಕರಣದಲ್ಲಿ ನೋಡಬೇಕಾದ್ರೆ ನಮಗೆ ತುಂಬಾ ಏನಪ್ಪ ಮುಖ್ಯಮಂತ್ರಿಗಳು ಈ ತರ ಮಾತನ್ನ ಹೇಳಿದ್ರು ಅಂತ ನಮ್ಮ ಮನಸ್ಸಿಗೆ ಬಂದಿದೆ. ಕಾರಣ ಇಷ್ಟೇ, ಮುಖ್ಯಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು ತಪ್ಪೆಲ್ಲ ಇದೆ, ಅದನ್ನ ಸರಿ ಮಾಡಬೇಕು. ಯಾಕೆ ಈ ವಿಷಯನ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ, ಮುಖ್ಯ ಕಾರಣ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ಮಾಡಬೇಕು ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು. ಕೇಂದ್ರ ಸರ್ಕಾರದವರು ಅದರ CBI ವರದಿ ಕೊಟ್ಟಿರೋದ್ರಿಂದ ಕೇಂದ್ರ ಸರ್ಕಾರ ಅದನ್ನ ಮಾಡಬೇಕು ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಅವರು. ತಪ್ಪು ಮಾಡಿರುವಂಥದ್ದು ಯಾರು ಅನ್ನೋದು ಅವ್ರ ತಲೆಗೆ ಹೋಗ್ಲಿಲ್ವೋ ಏನೋ ನನ್ನ ಪ್ರಕಾರ. ತಪ್ಪು ಮಾಡಿರುವಂಥದ್ದು ನಮ್ಮ ಪೊಲೀಸ್ ಇಲಾಖೆಯವರು. ಪೊಲೀಸ್ ಇಲಾಖೆ ಬರುವಂಥದ್ದು ರಾಜ್ಯ ಸರ್ಕಾರದಲ್ಲಿ ಗೃಹ ಇಲಾಖೆಯಲ್ಲಿ ಬರ್ತದೆ. ಇದು ನಮ್ಮ ಮುಖ್ಯಮಂತ್ರಿಗಳಿಗೆ ಗೊತ್ತಾಗ್ಲಿಲ್ಲ. ಮತ್ತೊಂದು ಯಾಕೆ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಅದೇ ಪೊಲೀಸ್ ಅಧಿಕಾರಿ ಹತ್ರ ಮತ್ತೊಂದು ಪ್ರಕರಣ ಏನಾದ್ರು ನಡೆದು ಯಾರಿಗೋ ಒಂದು ಅತ್ಯಾಚಾರ ಆಗಿದೆ, ದೌರ್ಜನ್ಯ ನಡೆದಿದೆ ಅಂತ ಹೇಳಿ ಆ ಪೊಲೀಸ್ ಹತ್ರ ಕಂಪ್ಲೇಂಟ್ ಕೊಟ್ರೆ, ಅಥವಾ ಅದೇ ಏನ್ ವೈದ್ಯಾಧಿಕಾರಿ ಏನಿರ್ತಾರೋ, ಆದಮ್ ಅವರು ರಿಟೈರ್ಡ್ ಆಗಿದೆ, ರಶ್ಮಿ ಅವರಿದ್ದಾರೆ, ಅದೇ ವೈದ್ಯಾಧಿಕಾರದ ಪೋಸ್ಟ್ ಮಾರ್ಟಮ್ ಏನಾರು ಕಳಿಸ್ತಾರೆ, ಅವರು ಇದೇ ತರ ಮಾಡ್ತಾರೆ, ಅದು ನ್ಯಾಯ ಕೊಡ್ಲಿಕ್ಕೆ ಸಾಧ್ಯನಾ? ಇಷ್ಟಾದ್ರೂ ಒಂದು ಮುಂದಾಲೋಚನೆ ನಮ್ಮ ಮುಖ್ಯಮಂತ್ರಿಗಳಲ್ಲಿ ಇರಬೇಕಿತ್ತು ಅನ್ನೋದು ನನ್ನ ಒಂದು ಅನಿಸಿಕೆ. ಬಡವರು ಅಥವಾ ಏನು ದುರ್ಬಲ ವ್ಯಕ್ತಿಗಳು ಆಗಿರ್ಬೋದು, ಏನೋ ಒಂದು ಇಂಥ ಒಂದು ಘಟನೆ ನಡೆದಿದೆ ಇನ್ನೊಂದು ಅಂತೇಳಿ ಆ ಯೋಗೇಶ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಪೊಲೀಸ್. ಕಂಪ್ಲೇಂಟ್ ಕೊಟ್ಟಾಗ ಆತ ಏನ್ ನ್ಯಾಯ ಕೊಡ್ತಾನೆ? ಆತ ಒಬ್ಬ ಅಂತಲ್ಲ, ಈ ಪ್ರಕರಣದಲ್ಲಿ ಸೌಜನ್ಯ ಮತ್ತಿತರ ಪ್ರಕರಣದಲ್ಲಿ ಏನು ಹಲವಾರು ಕೊಲೆಗಳು, 16 ಹೆಣ್ಣು ಮಕ್ಕಳ ಕೊಲೆ ಅದೇ ತರ ಆಗಿದೆ, ಸೌಜನ್ಯ ರೀತಿಯಲ್ಲೇ ಬರ್ಬರವಾಗಿ ಕೊಲೆ ಆಗಿದೆ ಅಂತ ಹೇಳಿದರೆ, ಅದೇ ತರ ಕೊಲೆ ಆಗಿರುವಂತ ಅದನ್ನೆಲ್ಲ ಮುಚ್ಚಿ ಹಾಕಿರುವಂತ ಪ್ರತಿಯೊಬ್ಬ SP, DYSP, circle, SI ಪ್ರತಿಯೊಬ್ಬರು ಇಂತಹ ಒಂದು ಪೊಲೀಸ್ ಅವ್ರ ಹತ್ರ ಹೋಗಿ ಏನೋ ಒಂದು ಕಂಪ್ಲೇಂಟ್ ಕೊಟ್ರೆ ಈ ಪಾಪ ಬಡಪಾಯಿ ಜನರಿಗೆ ಏನ್ ನ್ಯಾಯ ಕೊಡ್ತಾರೆ ಇವರು? ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಅದ್ರ ಜೊತೆಯಲ್ಲಿ ಮೊನ್ನೆ ಒಂದು ಧರ್ಮ ಸಂರಕ್ಷಣಾ ಯಾತ್ರಾ ಅಂತ ಒಂದು ಮಾಡಿದ್ರು. ಯಾತ್ರೆ ಮಾಡಿದಕ್ಕೆ ನಮ್ಮದ ಏನಿಲ್ಲ, ಅವ್ರು ಇಷ್ಟ ಅವ್ರು ಮಾಡ್ಕೊಳ್ತಾರೆ. ಆದ್ರೆ ಭಾಗವಹಿಸಿದಂತ UT Khader ಅವರು ಏನು ಸಭಾಧ್ಯಕ್ಷರು, ಎಲ್ಲಾ ಪಕ್ಷದನ್ನ, ಪಕ್ಷ ಅಂತ ಹೇಳಿದ್ರೆ ಎಲ್ಲ ರಾಜ್ಯವನ್ನೇ, ಪಕ್ಷ ಅಂದ್ರೆ ಅಲ್ಲಿ ಬರುವಂತ ಎಲ್ಲಾ ಮೆಂಬರ್ಗಳನ್ನ ನಾವೇ ಆಯ್ಕೆ ಮಾಡಿ ಕಳಿಸ್ತೀವಿ. ಎಲ್ಲ ರಾಜ್ಯವನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥವ್ರು ಒಂದು ಸೈಡಿಗೆ ಹೋಗಿರುವಂತದ್ದು ತುಂಬಾ ನೋವಿನ ಸಂಗತಿ. ಧರ್ಮ ಸಂರಕ್ಷಣೆ ಏನು, ಧರ್ಮ ಏನಾಗಿದೆ ಅನ್ನುವಂಥದ್ದು ಕ್ವಶನ್ ಮಾರ್ಕ್ ಕೇಳಬೇಕಿತ್ತು. ಅವರು ಅಲ್ಲಿ ಅವ್ರನ್ನ ಇನ್ವೈಟ್ ಮಾಡಿದವ್ರ ಹತ್ರ ಕೇಳಬೇಕಿತ್ತು, ಧರ್ಮ ಏನಾಗಿದೆ, ಅಥವಾ ಸೌಜನ್ಯ ನಮ್ಮ ಹೆಸರಲ್ಲಿ ಏನೋ ಇದು ಅಪಚಾರ ಆಗ್ತಾ ಇದೆ ಈ ತರ ಅಂದ್ರೆ ಸೌಜನ್ಯ ನ್ಯಾಯ ಕೊಡಿ ಅಂತ ಹೇಳಿ UT Khader ಅವ್ರು ಹೇಳ್ಬೋದಿತ್ತಲ್ವ? UT Khader ಅವ್ರು ಯಾಕೆ ಕೇಳಲಿಲ್ಲ? ಒಬ್ಬ UT Khader ಒಂದು ಮಾತು ಹೇಳಿದ್ರೆ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು, ಅಥವಾ ಅಲ್ಲಿ ನಡೆದಿರುವಂತಹ ದೌರ್ಜನ್ಯಗಳು, ದಲಿತರ ಭೂಮಿ ಒತ್ತುವರಿಗಳನ್ನ, ಅಥವಾ ಎಷ್ಟು ಸಾವುಗಳಾಗಿದ್ದಾವೆ, ಕೊಲೆಗಳಾಗಿದ್ದಾವೆ, ಅದನ್ನೆಲ್ಲ ನಾವು ತನಿಖೆ ಮಾಡಿಸ್ತೀವಿ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ಲಿ. ಎಲ್ಲ ಇವರಿಗೆಲ್ಲ ಏನು ಬೇಕಾಗಿಲ್ಲ. ಒಂದು ಅನಿಸಿಕೆ ಪ್ರಕಾರ ಆದ್ರೆ ಈ ಮುಖ್ಯಮಂತ್ರಿ Siddaramaiah ಆಗಿರ್ಬೋದು, UT Khader ಆಗಿರ್ಬೋದು, ಹರೀಶ್ ಪೂಂಜಾ ಆಗಿರ್ಬೋದು, ಅಂದ್ರೆ ಎಲ್ಲ ಪ್ರತಿಯೊಂದು ರಾಜಕೀಯದಲ್ಲಿರುವಂತಹ ಮುಖಂಡರುಗಳು ಏನಿದ್ದಾರೆ ಇವರು ಅಧಿಕಾರದಲ್ಲಿರುವವರು, ಇಲ್ಲದವರು, ಇವರಿಗೆಲ್ಲರಿಗೂ ಅಪರಾಧಿ ಯಾರು ಅಂತೇಳಿ ತುಂಬಾ ಚೆನ್ನಾಗಿ ಗೊತ್ತಿದೆ. ಇವರು ಬೇಕಂತಲೇ ಈಗ ಇದನ್ನು ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವರ ಮುಂದೆ ಯಾವ ರೀತಿ ನಿಲ್ಲೋದು ಅನ್ನೋಂಥ ಉದ್ದೇಶಕ್ಕಾಗಿ. ಇದು ನನ್ನ ಒಂದು ಅನಿಸಿಕೆ. ದಯವಿಟ್ಟು ನಿಮ್ಮ ಅನಿಸಿಕೆ ಏನಂತ ತಿಳಿಸಿ. ಧನ್ಯವಾದಗಳು.